ಸೊ ಫಸ್ಟ್ ದುಬೈಗೆ ಬರ್ಬೇಕಂದ್ರ ಸಿಂಪಲ್, ನಿಮ್ ಹತ್ರ ಒಂದು ಪಾಸ್ಪೋರ್ಟ್ ಇರ್ಬೇಕು, ವ್ಯಾಲಿಡ್ ಪಾಸ್ಪೋರ್ಟ್ ನಿಮ್ ಇಂಡಿಯನ್ದು. ಆಮೇಲೆ ಈ ತರ ಒಂದು ವೀಸಾ ಕಾಪಿ ಇರ್ಬೇಕು. ಅಂದ್ರೆ ಇದು ದುಬೈ ಅವ್ರು ಕೊಡ್ತಾರ, UAE ಅವ್ರು ಕೊಡ್ತಾರ. ನೀವು ಇಲ್ಲಿ ಬಂದ್ ಇರಾಕ ಪರ್ಮಿಷನ್ ಲೆಟರ್ ಇದು. ಇವ್ ಎರಡು ಇತ್ತಂದ್ರ ಪ್ಲಸ್ ನಿಮ್ದು ಏರ್ ಟಿಕೆಟ್, ಫ್ಲೈಟ್ ಟಿಕೆಟ್ ಇತ್ತಂದ್ರ ನೀವು ಇಲ್ಲಿ ಆರಾಮಾಗಿ ಬರ್ಬೋದು. ಹಾಯ್ ಫ್ರೆಂಡ್ಸ್, ಬಹಳಷ್ಟು ಜನರದ್ದು ಡೌಟ್ ಇತ್ತು ದುಬೈ ಹೆಂಗ್ ಬರ್ಬೇಕು, ಜಾಬ್ ಹೆಂಗ್ ಹುಡುಕ್ಬೇಕು ಅಂತ ಹೇಳಿ. ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಮೂರು ವಿಧಾನಗಳನ್ನ ಎಕ್ಸ್ಪ್ಲೈನ್ ಮಾಡಿದ್ದೆ. ದುಬೈ ಬರಕ್ಕೆ ಮೂರು ವಿಧಗಳದಾವ ಅಂತ ಹೇಳಿ. ಯಾರ್ಯಾರು ನೋಡಿದ್ದಿಲ್ಲ ಅಂದ್ರೆ ಆ ವಿಡಿಯೋ ಹೋಗಿ ನೋಡ್ರಿ. ಒಂದನೇದು ಡೈರೆಕ್ಟ್ ಇಂಡಿಯಾದಿಂದ ನೀವು ಅಪ್ಲೈ ಮಾಡಿ ಜಾಬ್ ಪಡ್ಕೊಂಡು ಇಲ್ಲಿಗೆ ಬರ್ಬೋದು. ಎರಡನೇದು by luck on site jobs ಅಂತ ಹೇಳಿದ್ದೆ. ಮತ್ತೆ ಮೂರನೇದು ವಿಸಿಟ್ ವೀಸಾ ಅಂತ ಹೇಳಿದ್ದೆ. ಬಹಳ ಜನರಿಗೆ ಈ ವಿಸಿಟ್ ವೀಸಾ ಅಂದ್ರೆ ಏನು, ಇದು ಹೆಂಗ್ ನಾವು ಅಪ್ಲೈ ಮಾಡ್ಬೇಕು, ಯಾವ ತರ ತಗೋಬೇಕು, ಏನ್ ಪ್ರೋಸೆಸ್ ಐತಿ, ಕಂಪ್ಲೀಟ್ ಒಂದು ಪ್ರೋಸೆಸ್ ಬಗ್ಗೆ ಫ್ರಮ್ ವಿಸಿಟ್ ವೀಸಾ ಅಪ್ಲೈ ಮಾಡೋದ್ರಿಂದನು ಎಂಡ್ ತನಕ ಈ ವಿಡಿಯೋದಾಗ ಕಂಪ್ಲೀಟ್ ವಿಸಿಟ್ ವೀಸಾ ಅಂದ್ರೆ ಏನು, ಅದಕ್ಕೆ ಎಷ್ಟು ಖರ್ಚು ಬರ್ತೈತಿ, ಅದನ್ನ ಹೆಂಗ್ ಅಪ್ಲೈ ಮಾಡ್ಬೇಕು, ಎಲ್ಲಿ ಅಪ್ಲೈ ಮಾಡ್ಬೇಕು, ಇದ್ರ ಎಲ್ಲಾದ್ರ ಬಗ್ಗೆ ಕಂಪ್ಲೀಟ್ ಆಗಿ ವಿಡಿಯೋ ಮಾಡ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡ್ರಿ. ಸೊ ಫಸ್ಟ್ ವಿಸಿಟ್ ವೀಸಾ ಅಂದ್ರೆ ಏನ್ ನೋಡ್ರಿ, ದುಬೈ ಅನ್ನೋದು ಒಂದು ಸಣ್ಣ ಸ್ಟೇಟ್. ಇದರಲ್ಲಿ UAE ಅನ್ನೋದು ಒಂದು ದೇಶ. ಈ UAE ಅನ್ನೋ ದೇಶಕ್ಕೆ ಎಂಟ್ರಿ ಆಗ್ಬೇಕಂದ್ರ ಒಂದು ಪರ್ಮಿಷನ್ ಲೆಟರ್ ಬೇಕಾಗೈತೆ. ಆ ಪರ್ಮಿಷನ್ ಲೆಟರ್ಗೆ ಹೇಳ್ತಾರ ವೀಸಾ ಅಂತ ಹೇಳಿ. ಎಲ್ಲಾ ಕಂಟ್ರಿ ಅವರು ವೀಸಾ ಇಶ್ಯೂ ಮಾಡ್ತಾರ, ಅದು ಪರ್ಮಿಷನ್ ಲೆಟರ್. ಅದೇ ತರ ದುಬೈನು ಇಶ್ಯೂ ಮಾಡ್ತೈತಿ. ಬಟ್ ಎಲ್ಲಾ ಕಂಟ್ರಿದು ಬೇರೆ ಬೇರೆ ತರದ ವೀಸಾಗಳು ಇರ್ತಾವ. ಅದೇ ರೀತಿ ದುಬೈದುನು ಪ್ರೋಸೆಸ್ ಡಿಫ್ರೆಂಟ್ ಐತಿ. ಇವನ್ ಇನ್ ಫ್ಯಾಕ್ಟ್ ನೀವು ಬಾಜು ಕಂಟ್ರಿ ಸೌದಿ ಅರೇಬಿಯಾ ಐತಿ, ಅದ್ರ ವೀಸಾ ಪ್ರೊಸೆಸ್ ಬೇರೆ ಐತಿ ದುಬೈ ಕಂಪೇರ್ ಮಾಡಿದ್ರ. ನಾನು ಬಹಳ ಜನ ಕಮೆಂಟ್ ಮಾಡ್ತಾರ ಸೌದಿ ದುಬೈ ಎರಡು ಒಂದೇ ಏನ್ರಿ ಅಂತೇಳಿ. ಅಲ್ಲ, ಬೇರೆ ಬೇರೆ. ಇದು ಒಂದು ಪರ್ಮಿಷನ್ ಲೆಟರ್ ಇದ್ದಂಗ ಎಷ್ಟು ದಿನ ನಾವು ಉಳ್ಕೋತೀವಿ ಅನ್ನಕ ಈ ವೀಸಾನ ಕೊಡ್ತಾರ. ವೀಸಾದಲ್ಲಿ ಮತ್ತ ಮೂರು ಟೈಪ್ಸ್ ಅದಾವ. ಒಂದೇದು ಗೋಲ್ಡನ್ ವೀಸಾ, ಜಾಸ್ತಿ ದುಡ್ಡು ಇರೋರು ಇನ್ವೆಸ್ಟರ್ಸ್ ಗೆ ಕೊಡ್ತಾರ. ಎರಡನೇದು ಟೂರಿಸ್ಟ್ ವೀಸಾ, ಇಲ್ಲಿ ಪ್ರವಾಸಕ್ಕೆ ಬರೋರು, ಇಲ್ಲಿ ನೋಡ್ಲಾಕ, ಇಲ್ಲಿ ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡ್ಲಾಕ್ ಬರೋರು ಈ ಟೂರಿಸ್ಟ್ ವೀಸಾ ತಗೋತಾರ. ಆಮೇಲೆ ಮೂರನೇದು ವಿಸಿಟ್ ವೀಸಾ. ಈ ವಿಸಿಟ್ ವೀಸಾದಲ್ಲಿ ಒಂದ್ ಸಣ್ಣ ಕಾಂಪ್ಲಿಕೇಶನ್ ಐತಿ. ಏನಂದ್ರ ವಿಸಿಟ್ ವೀಸಾ ಅನ್ನೋದು ಈ ದುಬೈ ಗವರ್ಮೆಂಟ್ ಕೊಡೋದು ಯಾಕಂದ್ರ ಇಲ್ಲಿ ಆಲ್ರೆಡಿ ಕೆಲಸ ಮಾಡೋರ್ಗೆ ಬಂದು ಭೇಟಿ ಆಗಕ್ಕ. ಫಾರ್ ಎಕ್ಸಾಂಪಲ್, ನಾ ಇಲ್ಲಿ ಕೆಲಸ ಮಾಡತ್ತೀನಿ, ಸೊ ನೀವು ವಿಸಿಟ್ ವೀಸಾ ಆದ್ಮೇಲೆ ನನಗ್ ಭೇಟಿ ಆಗಕ್ ಬರ್ಬೇಕು, ಮಾತಾಡ್ಸಕ್ ಬರ್ಬೇಕು. ಅದನ್ ಬಿಟ್ಟು ನಾ ಜಾಬ್ ಬರತ್ತೀನಿ ಅಂತ ಹೇಳುವಂಗಿಲ್ಲ. ಈ ಏರ್ಪೋರ್ಟ್ನಾಗ ಇಮಿಗ್ರೇಷನ್ ಅಲ್ಲಿ ಒಂದು ಸಣ್ಣ ಇಂಟರ್ವ್ಯೂ ತರ ಕೇಳ್ತಾರ, ಎದಕ್ ಹೊಂಟಿರಿ ನೀವು ಅಂತ ಹೇಳಿ. ಅಲ್ಲಿ ನೀವು ವಿಸಿಟ್ ವೀಸಾ ತೆಗಿಸಿ ನಾನ್ ಜಾಬ್ ಮಾಡಕ್ ಹೊಂಟಿನಿ ಅಂದ್ರ ಅವ್ರು ರಿಜೆಕ್ಟ್ ಮಾಡಿ ಸೀಲ್ ಹೊಡೆದು ಕಳಿಸ್ಬಿಡ್ತಾರ ನಿಮಗ್. ಬಹಳ ಜನ ಇಲ್ಲೇ ಎಡವಟ್ ಮಾಡ್ಕೋತಾರ. ಆಮೇಲೆ ಬಹಳ ಜನ ಏನ್ ಮಾಡ್ತಾರ, ಸುಳ್ಳು ಹೇಳ್ತಾರ. ಆಕ್ಚುಲಿ ಇದು ಮೊದಲಿಂದ ಬಂದೈತಿ ಸುಳ್ಳು ಹೇಳ್ಕೊಂತ ಬರೋದು. ವಿಸಿಟ್ ವೀಸಾ ತೆಗಿಸೋದು, ಏರ್ಪೋರ್ಟ್ ನಾಗ ನನ್ನ ಫ್ರೆಂಡ್ಸ್ ಅದಾರ ಅಂತ ಹೇಳುದು. ಡೌಟ್ ಬಂದ್ ಅವ್ರ ಏನಾದ್ರು ಕೇಳಿದ್ರಂದ್ರ ಆ ಫ್ರೆಂಡ್ಸ್ ವೀಸಾ ID ಅಥವಾ ಇಮಿಗ್ರೇಷನ್ ID, for example ನಂದು ಅವ್ರದ್ದು ಫೋನ್ ನಂಬರ್ ಅಥವಾ ಅವ್ರ ಹೆಸರು ಹೇಳುದು ಅಥವಾ ಅವ್ರದ್ದು ಎಮಿರೇಟ್ಸ್ ID ತೋರಿಸಿಕೇಶಿಂದ ದುಬೈಗೆ ಬಂದು ಇಲ್ಲಿ ಕೆಲಸ ಹುಡುಕಿ ಇಲ್ಲಿ ಕೆಲಸ ಮಾಡೋರು ಬಹಳ ಮಂದಿ ಇದಾರೆ. ಈ ತರಾನೇ ನಡ್ದೈತಿ ಮೊದ್ಲಿನಲ್ಲಿ. ಇಂಡಿಯನ್ ಇಮಿಗ್ರೇಷನ್ ಅಲ್ಲಿ ಏನ್ ಕ್ವಶನ್ಸ್ ಕೇಳ್ತಾರೆ, ಯಾವ ತರ ಇರ್ತೈತಿ ಇಂಟರ್ವ್ಯೂ, ನೀವು ಹೆಂಗ್ ಫೇಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ಬೇರೆ ವಿಡಿಯೋ ಮಾಡ್ತೀನಿ. ಫಸ್ಟ್ ಇದ್ರ ಬಗ್ಗೆ ತಿಳ್ಕೊರಿ. ಸೊ ಒಂದೇದು ಗೋಲ್ಡನ್ ವೀಸಾ 5 ವರ್ಷ ಏನ 10 ವರ್ಷ ಇರ್ತೈತಿ. ಎರಡನೇದು ಟೂರಿಸ್ಟ್ ವೀಸಾ 15ರಿಂದ 20 ದಿನ ಅಥವಾ 30 ದಿನ ಇರ್ತೈತಿ. ಆಮೇಲೆ ಈ ವಿಸಿಟ್ ವೀಸಾ 60 ದಿನ ಇರ್ತೈತಿ. ಮೊದಲು ಈ ವಿಸಿಟ್ ವೀಸಾ 90 ದಿನ ಇತ್ತು, ಅಂದ್ರೆ 3 ತಿಂಗಳಿತ್ತು. ಈಗ 60 ದಿನ ಮಾಡ್ಯಾರ.
ಈ ವಿಸಿಟ್ ವೀಸಾದಾಗ ಬಹಳಷ್ಟು ಹಂಗೆ ಅಪ್ಡೇಟ್ಸ್ ಆಗ್ತಾನೆ ಇರ್ತಾವ, ಅದನ್ನ ಚೆಕ್ ಮಾಡ್ಕೋತಿರ್ಬೇಕು ನೀವು. ಸೊ ಖರ್ಚು ಎಷ್ಟು ಬರ್ತೈತಿ ನೋಡ್ರಿ. ವಿಸಿಟ್ ವೀಸಾ ನೀವೇ ಡೈರೆಕ್ಟ್ ಆಗಿ ಅಪ್ಲೈ ಮಾಡ್ತಿದ್ರಿ, ಯಾವ್ದಾದ್ರು ಅಫಿಷಿಯಲ್ ವೆಬ್ಸೈಟ್ ಇಂದ ಅಪ್ಲೈ ಮಾಡ್ತಿದ್ರಿ ಅಂದ್ರ ಖರ್ಚು 8ರಿಂದ 10 ಸಾವಿರ ಬರ್ತೈತಿ. ಇನ್ ಯಾವ್ದಾದ್ರು ಏಜೆನ್ಸಿ ಥ್ರೂ ಮಾಡ್ಸಾಕತ್ತಿದ್ರಿ, ಜಸ್ಟ್ ವಿಸಿಟ್ ವೀಸಾ ಒಬ್ರ ಏಜೆನ್ಸಿ ಕೊಟ್ಟು ಮಾಡ್ಸಾಕತ್ತಿದ್ರಿ ಅಂದ್ರ ಅವರು 12ರಿಂದ 15 ಸಾವಿರ ರೂಪಾಯಿ ತಗೋತಾರ. ಸೊ ಯಾವ್ದಾದ್ರು ಏಜೆನ್ಸಿ ಹೆಸರು ಹೇಳ್ರಿ ಅಂತ ನೀವು ಕೇಳ್ಬೋದು. ಹೇಳ್ತೀನಿ, ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ. ಚಲೋ ಏಜೆನ್ಸಿ ಹುಡುಕಿ ಹೇಳ್ತೀನಿ, ಸುಮ್ ಸುಮ್ನೆ ಯಾವ್ದೋ ಅಂತ ಹೇಳಂಗಿಲ್ಲ. ಸೊ ಇನ್ ಬಹಳ ಜನರ ಡೌಟ್ ಇರ್ತೈತಿ, ಈ ವಿಸಿಟ್ ವೀಸಾ ಹೆಂಗ್ ಇರ್ತೈತಿ ನೋಡ್ಲಾಕ. ಸೊ ಇಲ್ಲಿ ಐತ್ ನೋಡ್ರಿ, ಇದು ವಿಸಿಟ್ ವೀಸಾ. ಇದು ನಾ ಬರ್ಬೇಕಾರ ಅಪ್ಲೈ ಮಾಡಿರುವಂತ ವಿಸಿಟ್ ವೀಸಾ. ಇದರಲ್ಲಿ ಏನೇನ್ ಡೀಟೇಲ್ ಇರ್ತೈತಿ ನೀವು ಸ್ವಲ್ಪ ಅಬ್ಸರ್ವ್ ಮಾಡ್ಬೇಕು. ಇದರಲ್ಲಿ ಫೇಕ್ ವಿಸಿಟ್ ವೀಸಾನು ಕೊಡೋ ಇರ್ತಾರ, ಅದನ್ನು ನೀವು ತಿಳ್ಕೊಬೇಕು. ಆಮೇಲೆ ವೀಸಾ ಬಂದ್ಮ್ಯಾಗ ಒಂದು ಅಫಿಷಿಯಲ್ ವೆಬ್ಸೈಟ್ ಇರ್ತೈತಿ, ಅಲ್ಲಿ ಹೋಗಿ ಚೆಕ್ ಮಾಡ್ರಿ. ಈ ವೀಸಾದೊಳಗ ಸಿಂಪಲ್ ಡೀಟೇಲ್ಸ್ ಇರ್ತೈತಿ. ಏನ್ ಇರ್ತೈತಿ? ನಿಮ್ ಫೋಟೋ ಇರ್ತೈತಿ, ನಿಮ್ ಹೆಸರು ಇರ್ತೈತಿ, ನಿಮ್ಮ ನ್ಯಾಷನಾಲಿಟಿ ಇರ್ತೈತಿ, ನೀವು ಎಷ್ಟು ದಿನಗಳಿಂದ ಎಷ್ಟು ದಿನಗಳವರೆಗೆ ನೀವು ಈ ಕಂಟ್ರಿ ಒಳಗೆ ಇರಬಹುದು ಅನ್ನೋದೊಂದು ಪರ್ಮಿಷನ್ ಇರ್ತೈತಿ, ಪರ್ಮಿಷನ್ ಡೇಟ್ ಇರ್ತೈತಿ. ಆಮೇಲೆ ನಿಮಗೆ ಈ ವೀಸಾನ ಯಾರು ಸ್ಪಾನ್ಸರ್ ಮಾಡತ್ತಾರ ಅನ್ನೋದು ಇಲ್ಲಿ ಇರ್ತೈತಿ. ನೀವು ಟೂರಿಸ್ಟ್ ಬಂದಿದ್ರಿ ಅಂದ್ರ ಇಲ್ಲಿ ಹೋಟೆಲ್ಸ್ ಇನ್ಫಾರ್ಮೇಶನ್ ಇರ್ತೈತಿ, ಹೋಟೆಲ್ ಡೀಟೇಲ್ಸ್ ಇರ್ತೈತಿ, ಆ ಹೋಟೆಲ್ ನಾಗ ಎಲ್ಲಿ ಉಳ್ಕೋತಾನ ಅನ್ನೋ ಡೀಟೇಲ್ಸ್ ಇರ್ತೈತಿ. ಅಕಸ್ಮಾತ್ ನಿಮ್ಗೆ ಯಾವ್ದಾದ್ರು ಜಾಬ್ ಸಿಕ್ಕಿತ್ತು, ಜಾಬ್ ವೀಸಾದ ಮ್ಯಾಗ ಬರಾಕತ್ತಿದ್ರಿ ಅಂದ್ರ ಇಲ್ಲಿ ಇರ್ತೈತಿ ಆಕ್ಯುಪೇಷನ್, ನ್ಯಾಷನಾಲಿಟಿ, ಆಮೇಲೆ ಎದಕ್ ಬರಾಕತ್ತಿರಿ ಎಲ್ಲ ಫುಲ್ ಡೀಟೇಲ್ ಇರ್ತೈತಿ ಇದ್ರೊಳಗ. ಸೊ ಈ ಟೂರಿಸ್ಟ್ ವೀಸಾ ಮ್ಯಾಗ ಬರೋರಿಗೆ ಹೆಲ್ತ್ ಇನ್ಸೂರೆನ್ಸ್ ಕಂಪಲ್ಸರಿ ಆಗಿ ನೀವು ತಗೊಳ್ಳೇಬೇಕು. ವಿಸಿಟ್ ವೀಸಾ ಮ್ಯಾಗ ಬರೋರಿಗೆ ಹೆಲ್ತ್ ಇನ್ಸೂರೆನ್ಸ್ ತಗೊಳ್ಳೋ ಅವಶ್ಯಕತೆ ಇರಂಗಿಲ್ಲ. ಬಹಳಷ್ಟು ಏಜೆನ್ಸಿಗಳು ಟೂರಿಸ್ಟ್ ವೀಸಾ ಕೊಡ್ಬೇಕಾದ್ರೆ ಹೆಲ್ತ್ ಇನ್ಸೂರೆನ್ಸ್ ಆಫರ್ ಆಗಿ ಕೊಡ್ತಾವ, ಅದನ್ನ ನೀವು ಚೆಕ್ ಮಾಡಬಹುದು. ಆಮೇಲೆ ಈ ಪ್ರೋಸೆಸ್ ಅಲ್ಲಿ ಬಹಳಷ್ಟು ಸ್ಕ್ಯಾಮ್ಸ್ ಆಗ್ತಾವ, ಬಹಳಷ್ಟು ಕ್ವಶನ್ಸ್ ಗಳು ಇರ್ಬೋದು ನಿಮ್ ಮೈಂಡ್ ಅಲ್ಲಿ. ಸೊ ಈ ವಿಸಿಟ್ ವೀಸಾನ ಹೆಂಗ್ ಅಪ್ಲೈ ಮಾಡ್ಬೇಕು? ಒಂದು ವಿಸಿಟ್ ವೀಸಾ ಯಾರಾದ್ರದ್ದು ಡಾಕ್ಯುಮೆಂಟ್ಸ್ ತಗೊಂಡು ನಾನೇ ಖುದ್ದು ಅಪ್ಲೈ ಮಾಡಿ ನಿಮ್ಗೆ ತೋರಿಸ್ತೀನಿ ಹೆಂಗ್ ಅಪ್ಲೈ ಮಾಡ್ಬೇಕು ಅನ್ನೋದು. ಸುಮ್ ಸುಮ್ನೆ ಯಾರ್ಯಾರಿಗೋ ರೊಕ್ಕ ಕೊಟ್ಟು ಮೋಸ ಹೋಗ್ಬ್ಯಾಡ್ರಿ, ಸ್ವಲ್ಪ ವೇಟ್ ಮಾಡ್ರಿ. ನಾನೇ ಸ್ಟೆಪ್ ಬೈ ಸ್ಟೆಪ್ ಎಲ್ಲಾ ತೋರಿಸ್ತೀನಿ, ಎಲ್ಲಾ ನಿಮಗೆ ಹೇಳ್ತೀನಿ. ಸೊ ನೀವೇ ಸ್ವಂತ ಇಲ್ಲಿಗೆ ಎಲ್ಲಾ ಪ್ರೋಸೆಸ್ ನ ಮಾಡಿ ಬರ್ಬೋದು. ಸೊ ನನ್ನ ಬಹಳಷ್ಟು ಜನ ಕಮೆಂಟ್ ಮಾಡತ್ತಿದ್ರು, ಸರ್ ನಿಮ್ ಫೋನ್ ನಂಬರ್ ಕೊಡ್ರಿ, ನಿಮ್ ಜೊತೆ ಮಾತಾಡ್ಬೇಕು ಅಂತ ಹೇಳಿ. ನಾನು ಅಷ್ಟೊಂದು ಫ್ರೀ ಇರಂಗಿಲ್ಲ ನಿಮ್ ಎಲ್ಲಾರ ಜೊತೆ ಮಾತಾಡೋಷ್ಟು. ನಿಮ್ದು ಏನಾರ ಡೌಟ್ ಇತ್ತಂದ್ರ ಜಸ್ಟ್ ಒಂದ್ ಕಮೆಂಟ್ ಹಾಕ್ರಿ, ನಾನು ಅದಕ್ಕೆ ಆನ್ಸರ್ ಮಾಡಕ್ ಟ್ರೈ ಮಾಡ್ತೀನಿ. ಈಗಲೇ ಹೇಳ್ದಂಗ ಇಮಿಗ್ರೇಷನ್ ಅಲ್ಲಿ ಯಾರು ಏನಾರು ಕ್ವಶನ್ಸ್ ಕೇಳಿದ್ರ ನನ್ನ ಫ್ರೆಂಡ್ ಅದಾನ್ರಿ ದುಬೈದಾಗ ಅಂತ ಹೇಳ್ಕೊಳಕ್ ನಾ ಅದೀನಿ, ನನ್ ಡೀಟೇಲ್ಸ್ ಕೊಡ್ತೀನಿ, ಬೇಕಾದ್ರೆ ನನ್ನ ಹೆಸರು ಹೇಳ್ರಿ. ಏನಾದ್ರು ಕೇಳಿದ್ರಂದ್ರ ನನ್ನ ಫೋನ್ ನಂಬರ್ ಕೊಡ್ರಿ, ನಾನು ಫೋನ್ ನಂಬರ್ ಕೊಡ್ತೀನಿ. ಬಟ್ ಯಾರಾದ್ರೂ ಜೆನ್ಯೂನ್ ಆಗಿ ಬರಾಗತ್ತಿದ್ರಂದ್ರ ಅಂದ್ರೆ ಕೊಡ್ಬೇಕಲ್ಲ. ಸುಮ್ ಸುಮ್ನೆ ನಿಮ್ಗೆ ಫೋನ್ ನಂಬರ್ ಕೊಡ್ಬೇಕು, ನೀವು ಹಾಯ್ ಹಲೋ ಅನ್ನೋದ್ರಾಗೆ ಟೈಮ್ ವೇಸ್ಟ್ ಮಾಡಿದ್ರ ಅದು ವೇಸ್ಟ್ ಆಗ್ಬಿಡ್ತೈತ, ನನ್ ಟೈಮ್ ವೇಸ್ಟ್, ಆಮೇಲೆ ನಿಮ್ ಟೈಮ್ ವೇಸ್ಟ್. ಸೊ ನೀವ್ ಯಾರಾದ್ರೂ ಜೆನ್ಯೂನ್ ಆಗಿ ಬರಾಗತ್ತಿದ್ರಿ ಅಂದ್ರ ಡೆಫಿನೆಟ್ಲಿ ಇದಕ್ಕೆಲ್ಲ ನಾನು ಹೆಲ್ಪ್ ಮಾಡಕ್ ರೆಡಿ ಇದೀನಿ. ರೀಸೆಂಟ್ ಆಗಿ ಒಬ್ರು ನನಗೆ ಮೇಲ್ ಮಾಡಿದ್ರು, ನಾ ಹಿಂಗ್ ಬರಾತೀನಿ ಅಂತ ಹೇಳಿ. ಅವ್ರಿಗೆ ನಾನು ಇಮಿಡಿಯೇಟ್ ಆಗಿ ನಂಬರ್ ಕೊಟ್ಟು ಅವರಿಗೆ ಏನಂತ ಹೇಳಿ ಮಾತಾಡ್ದ, ಅವ್ರಿಗೂ ಒಂದ್ ಧೈರ್ಯ ಬರುವಂತದ್ದು ಏನೇನು ಇನ್ಫಾರ್ಮೇಶನ್ ಕೊಡ್ಬೇಕಾಗಿತ್ತು ಎಲ್ಲ ಕೊಟ್ಟೆ. ಆ ತರ ಜೆನ್ಯೂನ್ ಆಗಿ ಯಾರಾದ್ರೂ ಬರಾಕತ್ತಿದ್ರಿ ಅಂದ್ರೆ ಮಾತ್ರ ನಾನು ಸಹಾಯ ಮಾಡಕಾಕೈತಿ. ನಿಮಗ್ ಬೇಸಿಕ್ ಏನು ಗೊತ್ತಿಲ್ಲ ಅಂದ್ರೆ ನನ್ನ ಬೇಸಿಕ್ ವಿಡಿಯೋಸ್ ತಿಳ್ಕೊಂಡು ಆಮ್ಯಾಗ ನನಗ ಟ್ರೈ ಮಾಡ್ರಿ ಕಾಂಟ್ಯಾಕ್ಟ್ ಮಾಡಾಕ, ನಾನು ನಿಮ್ಗ ಹೆಲ್ಪ್ ಮಾಡ್ತೀನಿ. ನಿಮ್ ಬೇಸಿಕ್ ತಿಳ್ಕೊಂಡಿಲ್ಲ, ಏನು ಗೊತ್ತಿಲ್ಲ ಸರ್, ನಾ ಡೈರೆಕ್ಟ್ ಆಗಿ ಜಾಬ್ಸ್ ಕೊಡ್ರಿ ಅಂದ್ರ ಅಷ್ಟು ಈಸಿ ಅಲ್ಲ. ಇನ್ನು ಕೆಲವರಿಗೆ blue collar job, white collar job ಅಂದ್ರೆ ಏನಂತಾನೆ ಗೊತ್ತಿಲ್ಲ. ಅದು ಗೊತ್ತಿಲ್ಲ ಅಂದ್ರೆ ದಯಮಾಡಿ ನಾನು ಒಂದು ವಿಡಿಯೋ ಮಾಡೀನಿ, ಅಲ್ಲಿ ಹೋಗಿ ನೋಡ್ರಿ. ಆಮೇಲೆ ವಿಸಿಟ್ ವೀಸಾದ ಮೇಲೆ ಸುಮ್ನೆ ಬರಕ್ ಹೋಗ್ಬೇಡ್ರಿ, ವೇಸ್ಟ್ ಆಫ್ ಟೈಮ್. ಯಾಕಂದ್ರೆ ನೀವು ಮೊದಲು ನಾನು ಲಿಸ್ಟ್ ಆಫ್ ವೆಬ್ಸೈಟ್ ಒಂದ್ ಮಾಡೀನಿ, ಅಲ್ಲಿ ಹೋಗಿ ಅಪ್ಲೈ ಮಾಡ್ರಿ, ಅಲ್ಲಿ ಹೋಗಿ ಸರ್ಚ್ ಮಾಡ್ರಿ, ನಿಮ್ ರಿಲೇಟೆಡ್ ಜಾಬ್ಸ್ ಅದಾವಿಲ್ಲ ಅನ್ನೋದು ಚೆಕ್ ಮಾಡ್ಕೋರಿ. ಅಲ್ಲಿ ಏನಾದ್ರು ನಿಮ್ಗೆ ಇದ್ದುವು, ಅಲ್ಲಿ ಏನಾದ್ರು ಪೋಸ್ಟ್ ಆಗತ್ತಿದ್ವು ಜಾಬ್ಗಳು ಅಂದ್ರೆ ಅಷ್ಟೇ ಬರ್ರಿ, ಇಲ್ಲಾಂದ್ರೆ ಸುಮ್ ಸುಮ್ನೆ ಬರಕ್ ಹೋಗ್ಬೇಡ್ರಿ, ವೇಸ್ಟ್. ಯಾಕಂದ್ರೆ ವೆಬ್ಸೈಟ್ ಗಳದಾಗ ಇಲ್ಲ ಅಂದ್ರೆ ಇಲ್ಲಿ ಹೆಂಗ್ ಜಾಬ್ ಇರ್ತಾವ? ನನ್ಗೆ ಗೊತ್ತೈತಿ, ಕೆಲವು ವೆಬ್ಸೈಟ್ ಗಳದಾಗ ಪೋಸ್ಟ್ ಆಗ್ತಾವ, ಇನ್ ಕೆಲವದ್ರಾಗ ಆಗಂಗಿಲ್ಲ. ಬಟ್ ಮಾರ್ಕೆಟ್ ರಿಸರ್ಚ್ ಮಾಡ್ಬೇಕಲ್ಲ, ಒಂದ್ ತಿಂಗಳು ನೀವು ಅಬ್ಸರ್ವ್ ಮಾಡ್ರಿ. ಸೊ ಇಷ್ಟು ವಿಸಿಟ್ ವೀಸಾ ಬಗ್ಗೆ. ಇನ್ನು ಏನಾದ್ರು ಕ್ವಶನ್ಸ್ ಇದ್ರ, ಡೌಟ್ ಇದ್ರ ನನ್ನ ಕಮೆಂಟ್ ಮಾಡಿ ಕೇಳ್ರಿ. ಆಮೇಲೆ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಇವನ್ ಈ ಟೂರಿಸ್ಟ್ ವೀಸಾದಾಗು ಬಹಳಷ್ಟು ವಸೂಲಿ ಮಾಡ್ತಾರ ಏಜೆಂಟ್ಗಳು, ಕಡಿಮೆ ಬರ್ತೈತೆ ಅದು ಫೀಸ್. ನೀವು ಅಫಿಷಿಯಲ್ ವೆಬ್ಸೈಟ್ ನಾನು ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಲ್ಲ, ಅವಾಗ ನಿಮ್ಗೆ ಗೊತ್ತಾಕೈತಿ ಎಷ್ಟು ವಸೂಲಿ ಮಾಡ್ತಾರ ಅನ್ನೋದು. ಇನ್ಫ್ಯಾಕ್ಟ್ ಟೂರಿಸ್ಟ್ ವೀಸಾನು ನೀವೇ ಸ್ವಂತ ಅಪ್ಲೈ ಮಾಡ್ಬೋದು. ಸೊ ಎಲ್ಲ one by one video in detail ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅಲ್ಲಿ ತನಕ ನೀವು ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ, ನನಗೆ ಸಪೋರ್ಟ್ ಮಾಡ್ರಿ. Thank you.